ಹಲೋ ವೀಕ್ಷಕರೇ, ಇವತ್ತು ನಾನು ಆಲೋವೆರಾ ಜ್ಯೂಸ್ ಮಾಡ್ತಾಯಿದ್ದೀನಿ. ಜ್ಯೂಸ್ ಮಾಡೋಕ್ಕೆ ಮುಂಚೆ ಇದು ಅವರ ಆಲೋವೆರಾ ತಗೋಬೇಕು. ಚೆನ್ನಾಗಿ ಬಲ್ತಿರೋದು ಇದು ತೊಗೊಂಡು ಇದನ್ನು ನೀರಲ್ಲಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡೋದ ಬನ್ನಿ ಇವಾಗ. ಈಗ ನೀರಲ್ಲಿ ಚೆನ್ನಾಗಿ ತೊಳೆದಿದ್ದೀವಿ. ಬನ್ನಿ ಇವಾಗ ಏನೇನು ಬೇಕು ಸಾಮಗ್ರಿಗಳು ನೋಡ್ಕೊಳ್ಳೋಣ. ಸಕ್ಕರೆ, ಒಂದು ನಿಂಬೆಹಣ್ಣು, ಒಂಚೂರು ಪೆಪ್ಪರ್ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಚುಟ್ಕಿ. ಈಗ ನೋಡ್ಕೊಳ್ಳಿ ಕಟ್ ಮಾಡೋದು. ಉಪ್ಪು ತಗೊಂಡಿಲ್ಲ, ಹಾಕತ್ತೀನಿ ಹಾಕಬೇಕಾದ್ರೆ. ಈಗ ಹಿಂಗೆ ಬೇಕು ನೀಟಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಇದನ್ನು ನೀಟಾಗಿ ಈ ಥರ ತೆಳುವಿಗೆ ಕಟ್ ಮಾಡ್ಕೋಬೇಕು. ವಾವ್, ಸೂಪರ್ ಇದೆ. ಈಗ ಈ ಸೈಡ್ ಮಾಡ್ಕೊಳ್ಳೋಣ. ಕೈಯಿಂದ ಜಾಸ್ತಿ ಇದೆ, ಸ್ವಲ್ಪ ಹುಷಾರ್ ಮಾಡ್ಕೊಂಡು. ಆಲೋವೆರಾ ಉಪಯೋಗಿಸೋದ್ರಿಂದ ಹರ್ಬಲ್ ತುಂಬ ಆಯುರ್ವೇದಿಕ್ ಒಳ್ಳೆಯದು. ಅದು ಏನೇನು ನನಗೂ ಗೊತ್ತಿಲ್ಲ, ಗೊತ್ತಿಲ್ಲ ಕಮೆಂಟ್ ತಿಳಿಸಿ. ವಾವ್, ಸೂಪರ್ ಇದೆ. ಒಳ್ಳೆ ಪ್ಲಾಸ್ಟಿಕ್ ಇದೆ. ಯಾಕಂದ್ರೆ ಜೆಲ್ ಜೆಲ್ ಈಗ ಮಿಕ್ಸಿ ಜಾರ್ಗೆ ಹಾಕಕ್ಕೆ ಸ್ವಲ್ಪ ನೀಟಾಗಿ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳೋಣ. ಈಗ ನಿಂಬೆಹಣ್ಣ ಕಟ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣ ಮುಂಚೆ ಬೀಜವನ್ನು ತಗೊಳ್ಳಿ, ಬೈ ಸಿಕ್ಕರೆ ಕೈ ಅದರಿಂದ ತಗೊಂಡ್ರೆ ನೀಟಾಗಿ ಚೆನ್ನಾಗಿರುತ್ತೆ, ಖುಷಿಯಾಗಿ ಕುಡಿಬೋದು. ಈಗ ಅರ್ಧ ಒಳ್ಳೆ ಬೆಣ್ಣೆ ಇದ್ದೀನಿ. ಈಗ ಸಕ್ಕರೆ ಒಂದು, ಎರಡು, ನಾನು 3 ಸ್ಪೂನ್ ಹಾಕ್ತಾ ಇದ್ದೀನಿ. ಸಕ್ಕರೆ ಮಿಕ್ಸ್ ಆಗ್ಬಿಡ್ತಾ? ಪರವಾಗಿಲ್ಲ. ಈಗ ಒಂದು ಚುಟ್ಕಿ ಪೆಪ್ಪರ್, ಕಾಳು ಪೆಪ್ಪರ್ ಪೌಡರ್, ಕರಿ ಕರಿ ಮೆಣಸಿನ ಪುಡಿ, ರುಚಿಗೆ ಒಂದು ಚುಟ್ಕಿ ಉಪ್ಪು. ಈಗ ಮಿಕ್ಸಿ ಆಡ್ತಾ ಬನ್ನಿ. ಬನ್ನಿ, ಮಿಕ್ಸಿ ಆಡ್ತಾ ಇದೆ.
ನಿಮಗೆ ಕೊಡ್ತೀವಿ ತುಂಬಾ ತುಂಬಾ.
ಏನು ಕುಡಿತಿದ್ಯಾ ಮಗಳೇ? ಅಲೋವೆರಾ ಜ್ಯೂಸಾ? ಹೆಂಗೈತೆ?